ರಾಮಣ್ಣ, ಜಯಕಲ್ಲ?
ಯಾಕೆ ಜಯಕ್ಕ, ಯಾಕವ?
ಅಯ್ಯೋ, ಬೇಕಾಗಿತ್ತು ಕಣಣ್ಣ. ಇಲ್ವಾ?
ಇಲ್ಲ ಇಲ್ಲ, ಅವಳು ಮನೇಲಿಲ್ಲ.
ಏನ್ ಕಾಳಿ? ಅಲ್ಲ ರಾಮಣ್ಣ, ಸುಳ್ಳು ಹೇಳೋದು? ಮನೇಲೆ ಇರ್ಸ್ಕೊಂಡು ಮನೇಲೆ ಇದ್ದಿ ಇಲ್ಲ ಅಂತ ಹೇಳ್ತದಲ್ಲ ಜಯಕ್ಕ, ಹಿಂಗ ಬುದ್ಧಿ ಕಲಿದೀವ ಅಣ್ಣ.
ಮಾನ ಮರ್ವದಿಲ್ಲ ನಿನಗೆ, ಯಾಕೆ ಬಂದಿನ ಮನೆ ಒಳಗೆ ನೀನು?
ಅಯ್ಯೋ ಸುಮ್ ಕೂತ್ಕಡೆ, ನೀನೊಳಗೆ ಜನ ಮನೆ ಹೋಗ್ದದ ನಂಗೆ ಅತ್ತಿಯಲ್ಲ. ಅಕ್ಕಪಕ್ಕದಲ್ಲಿ ಒಂತವಿರತ್ತವ ನಾವು, ಯಾಕೆ ಹೆಂಗಿರ್ಬೇಕು ತಕ್ಕಂಗಿರಂಗೆ. ನೀನೇನ ಅಂಗಡಿಯೇ ಅವ ಅಕ್ಕ ನೋಡೋರು ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡ್ರೆ ಚೆನ್ನಾಗದೆ. ನಿನ್ಗೇನು ಅಟ್ಟೂರಿ ನೋಡು ಜಯಕ್ಕ ಹೆಂಗಂತದೆ ಅನ್ಬಿಟ್ಟು. ಅಯ್ಯೋ ಕೂತ್ಕೋ ಕಾಳಿ, ಕೂತ್ಕೋ. ಅಯ್ಯೋ ಬುಡಕ, ಹೋಯ್ತೀನಿ, ಹೊಲ್ತಕ್ ಹೋಗ್ಬೇಕಾಗಿತ್ತು, ಅದಕ್ಕೆ ನಿನ್ನ ನೋಡ್ಕೊ ಹೋಗದ ಅಂತ ಬಂದೆ ಕಣ. ತಲೆ ಕೂದ್ಲೇ ಇಷ್ಟು ಬಿರು ಬೆಳ್ದೆ ಬಿಟ್ಟದಲ್ಲ ನಿಂದು. ಅಯ್ಯೋ ಅದ್ಯಾವುದೋ ಬರ್ನು ಬೆಳೆ ಅಂತ ಎಣ್ಣೆ ತಂದಾಕ್ತೆ, ಅದಕ್ಕೆ ಬೆಳ್ಕತ್ತು. ಹ್ಮ್ ಸರಿ ಸರಿ, ಹಂಗ ಒಳ್ಳೇದಾಯ್ತಲ್ಲ ಬಿಡು. ರಮಣ ಊಟ ಮಾಡ್ದ?
ಏ ಊಟ ಎಲ್ಲಾರು ಮಾಡ್ತೀನಿ, ಹಸ್ಕೊಂಡಾರು ಇರ್ತೀನಿ, ನಿನಗೆ ಯಾಕೆ? ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಏ ನೀನೇ ಸರಿಯಾ ಮಾತು ಕಲ್ತಿರೋಳು?
ಏನ್ ಅಡಿಯ ನೀನು? ಏನ್ ನೀನು ಸರಿ ಅಣ್ಣ ನೀನು? ಅಯ್ಯೋ ಏನು ಉಣ್ಬಾರ್ದು ಉಣ್ಕೊಂಡು ಹೋಗ್ಬತ್ತೀನಿ ನಿಮ್ಮ ಮನೆಗೆ. ಏನೋ ಒಂದು ಮಾತುಕತೆ, ಅವ ಅಕ್ಕ ಚೆನ್ನಾಗಿ ಬಾಯ್ ತುಂಬ ಮಾತಾಡ್ಸ್ತದ, ನೀನೇ ನಿಂಗೆ ಅಡಿಯ ನೀನು? ಕೂತ್ಕೋ ಕಾಳಿ, ಕೂತ್ಕವ. ಅಯ್ಯೋ ಹೋಯ್ತೀನಿ ಬಿಡಕ, ಇವ ಅಣ್ಣ ಏನ್ ನಾಯನಂಗಾಡ್ತಾನೆ. ಅದಕ್ಕೆ ಕಂಗಡಿರಿ, ಅವಳು ಬಂದ್ರೆ ಏನಾದದು ಕಾಳಿ, ಅದಕ್ಕೆ ಕಂಗಡಿರಿ.
ಒಲೆಲೇ ಯಾರು ಮಕ್ಕ ಯಾಕೆ ಸುಗ್ದಾರು ತಲೆ ಮುಂದೆಲ್ಲ ಇಟ್ಕೊಂಡು ಹೊಡೆದಾಡಿ ತಲೆ ಏನು ಕಿತ್ತಾಕಿ ಬಡ್ಡಕ್ಕೆ ಬರ್ಕೆ ಕಿತ್ತಾಕಿದಲ್ಲ. ಹಾಂ ಅವಳು ಸರಿಲ್ಲ ಅಂತ ನಿಂಗೆ ಗೊತ್ತು ತಾನೆ? ಜಗಳ ಗಂಟೆ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ ಅಂತ ಗೊತ್ತೋ ಗೊತ್ತಿಲ್ಲ ನಿನಗೆ? ಏನು ಬುದ್ಧಿ ಇಲ್ವ ನಿನಗೆ ಹೊಸಿನಾರಿಯೇ? ಒಳ್ಳೆ ಹಾಡೋದು ನೋಡಿ ನೀನು, ಒಳ್ಳೆ ದಡ್ಡ ದಡ್ಗೆ ದಡ್ಡ ದಡ್ಗೆ ಆಡೋದಕ್ಕೆ ಅವೆಲ್ಲ ಹಂಗೆ ಬುದ್ಧಿ ಕಲ್ಸಕ್ಕೆ ಬರೋದು ನಿಮಗೆ. ಎಲ್ಲಾರೇ ಅಚ್ಚುಕಟ್ಟಾಗಿ ಹೆಂಗಿರ್ಬೇಕು, ಒಳ್ಳೆ ಹೆಂಗೆ ಆಡ್ತಾಳೆ ನೋಡು. ನೀನು ಬುದ್ಧಿ ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲಕಂತ ಬಿಡವ ನೀನು. ನೀನೇನಾರು ಅನ್ಕೋ, ನೀನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ. ಅವಳು ಏನು ಮಾಡಕ್ಕೆ ಮನೆ ಒಳಗೆ ಸೇರ್ಸ್ಕೊಂಡು ನೀನು ನಮ್ಮ ಮನೆ ಹಾಳು ಮಾಡ್ಕೊಳಕ? ಅಯ್
ಅಯ್ಯೋ ಸುಮ್ಮನಿರು ಮರಯ್ಯ, ನೀನೇನು ಹಿಂಗಡಿಯ ನೀನು, ಸುಮ್ಮನಿರು. ಈಗ ಅವತ್ತು ಜಗಳಾಡ್ದಲ್ಲಿ ಜಗಳ ಆಡ್ತಿದ್ವಲ್ಲ, ತಲೆ ಮುಂದೆಲ್ಲ ಕಿತ್ತಾಕ್ಬಿಟ್ನಲ್ಲ, ನನಗೆ ಒಟ್ಟುರ್ದೋಯ್ತು ಕಣ್ಮರಯ್ಯ. ಪಾಪ ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ನಾನು ಹಿಂಗೆ ಮಾಡ್ಬಿಟ್ನಲ್ಲ ನಾನು. ಅವಳು ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದಿದ್ಕೆಲ್ಲ ನಾನು ಜಗಳಕ್ಕೆ ಹೋಗಿದ್ದು. ಏನಾರೇ ಅಲ್ಲಿ ತೂ ನಾನು ಈ ಕೆಲಸ ಮಾಡಬಾರ್ದಾಗಿತ್ತು ಅಂತ ಮುನ್ಸ್ಕೆ ನನಗೆ ಭಾಳ ನೋವಾಗೋಯ್ತು. ಅದಕ್ಕೆ ಪಾಪ ಮಾತಾಡಿಸ್ದೆ, ಏನು ಮಾಡೋದು ಹೋಳಿ ಎತ್ತಾಗೆ ಅಂದ್ಬಿಟ್ಟು. ಅದಕ್ಕೆ ಬತ್ತಾಳೆ, ಏನು ಬಂದ್ರೆ ಏನು ಉಣ್ಬಾರ್ದು ಉಣ್ಕೊಂಡಾಳೆ, ತಿನ್ಬಾರ್ದು ತಿನ್ಕೊಂಡಾಳ, ಊಟ ಮಾಡು ಅಂದ್ರೆ ಮಾಡೋಕ್ಕಿಲ್ಲ. ಒಂದು ಮಾತ್ಕೇನು ಇತ್ತಾಗ ಬಾ ಅತ್ತಾಗ ಹೋಗು ಅಂದ್ರೆ ಏನು ಬಾಯ್ಸೈತದ? ಸುಮ್ಮನಿರತ್ತಾಗೆ ನೀನೊಳ ಅದನ್ನೇ ಹಳೆ ಅದನ್ನೇ ಕಟ್ಕೊಂಡು ಕಟ್ಕೊಂಡಂಗೆ ಆಡ್ಬೇಡ. ನೀನು ಏನು ಮಾಡೋದು, ಬಂದು ಹೋಯ್ತಾಳಂತೆ.
ನಿನಗೂ ಅವಳಿಗೂ ಸರಿಯಾಗದಕ್ಕಂತ ಬಿಡು. ತನ್ನ ತಲೆ ಮುಂದೆಲ್ಲ ಇಟ್ಕೊಂಡು ಊರಲ್ಲೆಲ್ಲ ಜನಕ್ಕೆಲ್ಲ ಗೊತ್ತಾಗಿ ಅವಳು ತಲೆ ಕಿತ್ತಾಕೋದು ಕಿತ್ತಾಕೋದ್ಲು ಅನ್ಸ್ಕೊಂಡು ಚೆಂದಾಗಿ ಜನಗಳ ಕೈಲಿ ಉಗಿಸ್ಕೊಂಡಿದ್ದೀಯೇ. ಇನ್ನೂ ಏನಾಗಬೇಕು ಕಣೆ, ಅವಳು ಸಾವಾಸ ಯಾಕೆ ನಿನಗೆ ಅಂತ ಸುಮ್ಮನೆ ಇರೋಕ್ಕಾಯ್ಕಿಲ್ವ ಬಾಯಿ ಮುಚ್ಕೊಂಡು? ಒಳ್ಳೆ ದಡ್ಡ ದಡ್ಗಾಡ್ತೀಯಲ್ಲ ದಡ್ಡ ದಡ್ಗೆ. ಇಲ್ಲ ಬುದ್ಧಿವಂತರಾಗಬೇಕು, ಇಲ್ಲ ದಡ್ರಾಗಬೇಕು, ಇಲ್ಲಾಂದರೆ ಹಿಂಗೆ ಆಗೋದು ನಿಮ್ಮಂಗೆ ಅಡ್ಬಿಡಂಗಿಗಳಂಗೆ. ಹೋಗವ ಏನಾರು ಮಾಡ್ಕೋಗವ, ನಮ್ಗೆ ಏನತ್ತಾಗೆ ನಿಮ್ಗಳ್ಗೆ ಹೇಳೋಕ್ಕಾಯ್ಕಿಲ್ಲ ಕತ್ತೆ ತಾಗೆ.
ಅಯ್ಯೋ ಸುಮ್ನಿರ್ ಮರೆ, ಈಗ ಏನ ಆಗ್ಬಾರ್ದಾಯ್ತು ಅಂತ ಹಿಂಗ ಅಡಿಗೆ ನೀನು ಸುಮ್ನಿರಿ ಆಯ್ತು ಅತ್ತಾಗೆ.
ಏನಾಯಿತು ಏನಾಯ್ತೋ ಕಣೆ, ಹೋಗು ಏನಾರು ಮಾಡ್ಕೋಗು. ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಅನ್ಭವಿಸ್ತೀವಂತೆ. ಹೋಗಿ ಹೋಗಿ ದುಷ್ಟರು ಕಂಡ್ರೆ ದೂರ ಇರು ಅಂತ ಗಾದೆ ಶಾಸ್ತ್ರವೇ ಅದೇ. ಒತ್ತೊತ್ತಿ ಒತ್ತೊತ್ತಿ ಕರ್ಕೊಂಡು ಕರ್ಕೊಂಡು ಮೈ ಮೇಲೆ ಕೇಳ್ಕತ್ತಿಯಲ್ಲ, ಏನು ಕೇಳಿ ಬಂದಿರೋದು ನಿನಗೆ?
ಆಯ್ತು ಸುಮ್ನಿರಿ, ಅವಳೇನ್ ಬಂದಾಳ ಅತ್ತಾಗೆ.
ಹೋಗು ಏನಾರು ಮಾಡ್ಕೋಗು, ನನಗೇನು.
ಊಟ ಕೊಡೋಣ?
ಬೇಡ ಬೇಡ, ಊಟ ಬೇಡ ಏನು ಬೇಡಕತ್ ಬಿಡು.
ಸರಿ ಮದು ಅಲ್ಟ ಕೊಟ್ಟು ಬರ್ತೀನಿ ಅಂದ್ರಲ್ಲ ಹೋಗಿ.
ಹಾಂ ಓಟ್ ಬರ್ತೀನಿ.
ಹ್ಮ್ ಅದೇ ಕಾಳಿ ಹೊಂಟೋದಲ್ಲಾಗ.
ಅಲ್ಲ ಕನಕ, ಇವ ಅಣ್ಣ ಏನಿಂಗಡ ನೀ ರಾಮಣ್ಣ ಯಾವಾಗಲೂ ಜಗಳ ಆಡ್ಕೊಂಡೆ ಕುತ್ಕೋಬೇಕಂತ. ಅಚ್ಚುಕಟ್ಟಾಗಿ ಇರ್ತೀವಿ ಅಂದ್ರೆ ಹಿಂಗೆ ಆಡ್ತದಲ್ಲ ಹಿಂಗೆ ಅಕ್ಕಪಕ್ಕದವ್ರು ಕೊಟ್ಟು ನಾವು ನಿಶ್ಚಲ ಮಾಡ್ಕೊಬಾರ್ದು ಅಂತ ನಾವು ಎಷ್ಟೇ ಮಾಡ್ದಾಡಿದ್ರು ಅಯ್ಯೋ ಒಂಥವಿರುತ್ತೆ ಚೆನ್ನಾಗಿರೋದಂತ ನಾವು ಆಸೆ ಮಾಡ್ತೀವಿ. ಇವ ಅಣ್ಣ ಯಾಕೆ ಹಿಂಗೆ ಆಡೋದು? ಅಯ್ಯ ನಂಗೆ ಬೇಜಾರು ಕಣೋ ಚ ಜಯಕ್ಕ, ನಿಮ್ಮ ಮನೆ ತಗ ಬರೋಕೆ.
ಅಯ್ಯೋ ಬೇಜಾರು ಮಾಡ್ಕೋಬೇಡ, ಇರ್ಕಾಳಿ ಇರು, ಊಟ ಉಣ್ವೆ ಇಕ್ಕ ಬರ್ತೀನಿ.
ಏನು ಮಾಡಿದೆ?
ಅಯ್ಯೋ ಭಾನುವಾರ ಅಲ್ವವ, ಅಷ್ಟೊತ್ತಿಗೆ ಬಾರ್ ತಂದಿತ್ತು, ಬಾರ್ನ ಹೆಸರು ಮಾಡಿದ್ದೆ.
ಓ ಬಾಣೆ ಶ್ರೀ ಹೊತ್ತಿಗೆ ಮಾಡಿದ್ರೆ? ಅಯ್ಯೋ ನಾನು ಉಂಡಿಲಕ್ಕ ತಿಕ್ಕ ಬರೋ ಒಂಚೂರ.
ಹಾಂ ಕೂತ್ಕೊ ಕೂತ್ಕೊ ಇಕ್ಕ ಬರ್ತೀನಿ, ಊಟ ಮಾಡು.
ಆರೊಳೆ ಚೆನ್ನಾಗಿ ಮಾಡಿದ್ದೆ ಕನಕ, ಘಮ ಘಮ ಅಂತದಲ್ಲಕ್ಕ.
ಅಯ್ಯೋ ಚೆನ್ನಾಗಿದ್ದದ, ಊಟ ಮಾಡು.
ಅಡುಗೆ ಬಿಡು ಚೆನ್ನಾಗಿ ಮಾಡ್ತೀಯ ಮಾತ್ರ. ಅಡುಗೆ ಒಳ್ಳೆ ಚಂದಗನಾಗಿ ಮಾಡ್ತೀಯ ಕನಕ ನಿಜವಾಗ್ಲೂ. ಒಳ್ಳೆ ಹಣ್ಣು ಹಣ್ಣಿಯಾಗಿ ಮಾಡೋದು ಕಲ್ತ್ಕೊಂಡಿದ್ದಿ ಕಂದ್ಬಿಡು. ಹ್ಞೂ ಚೆನ್ನಾಗಿ ಮಾಡೋದು ಕಲ್ತಿದೀಯ.
ಅಯ್ಯೋ ಊಟ ಮಾಡು, ಏನು ಚಂದ ಮಾಮೂಲಿ ಹಾಕಾದ ಹಾಕ್ತೀನಿ. ಊಟ ಮಾಡು ಕಾಳಿ. ಅಲ್ಲಕನ್ ಕಾಳಿ, ಇಷ್ಟು ಬಿನ್ನು ಕೂದಲು ಬೆಳೆದ್ಬಿಟ್ಟದಲ್ಲ ನಿಂದು. ಮೂರು ದಿವಸ ನಾಲ್ಕು ದಿವಸ ಆಗದಲ್ಲ ಹಾಸ್ಪಿಟ್ಲಿಗೆ ಹೊಟ್ಟು ಬಂದು ಇಷ್ಟು ಬಿನ್ನು ಬೆಳ್ದದ.
ಅಯ್ಯೋ ಅದು ಯಾವುದೋ ಪಾಸ್ಟಾಗಿ ಬೆಳೆ ಎಣ್ಣೆ ಕೊಟ್ರು ಕನಕ ಹಾಕ್ಬಿಟ್ರು. ಅಯ್ಯೋ ಐವತ್ತು ಸಾವಿರ ರೂಪಾಯಿ ಎಣ್ಣೆಗೆ.
ಏನೋ ಐವತ್ತು ಸಾವಿರ ರೂಪಾಯಿ? ಎಷ್ಟು ಉದ್ದ ಇರೋದು ಬಾಟ್ಲು?
ಏ ಕೊಬ್ಬರಿ ಎಣ್ಣೆ ಹೆಂಗಿರಕ್ಕಿಲ್ವಾ ಅಂತೇಳಿ ಆಟೆ ಉದ್ದಕ್ಕಿರೋದು.
ಅಯ್ಯೋ ಅಯ್ಯೋ ಅಯ್ಯೋ, ಐವತ್ತು ಸಾವಿರ ರೂಪಾಯಿ ಕೊಟ್ಟು ಎಣ್ಣೆ ತಗೊಂಡು ಹಾಕಬೇಕಾ? ತಳಾರ್ಕೆ ಊಟದಪ್ಪ, ಮಾಮೂಲಿ ಎಣ್ಣೆನೇ ಹಾಕಳಿವೆ.
ಅಯ್ಯೋ ಅದು ಯಾಕೆ ಹೋದ್ರು ಒಲಿ ಅಂದ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಕೊಟ್ಟು ತಕೊಂಡೆ ಕನಕ ಎಣ್ಣೆ. ನೀನು ಐದು ಸಾವಿರ ಕೊಟ್ಟಲ್ಲ, ಅದ್ರ ಜೊತೆಗೆ ನಲ್ವತ್ತೈದು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಎತ್ಕೊಂಡು ತಗೊಬಂದೆ.
ಸರಿ ಬಿಡ ತಗಿ ಹಂಗು, ಒಳ್ಳೇದಾಲಿ. ಅಯ್ಯೋ ನನಗೆ ಬೇಜಾರಾಗೋಗಿತ್ತು ಕಣ್ಕಾಳಿ, ನಾನು ಆಲ್ಗರಿ ಮುಂಡೆ ಕೂದಲು ಕಿತ್ತಾಕ್ಬಿಟ್ನಲ್ಲ. ನನಗೆ ನೀನು ಒಂದು ಹೆಣ್ಣು, ನಿನಗೂ ತಲೆ ಬಾಚ್ಕೋಬೇಕು, ಬಳ್ಳಿಕೋಬೇಕು, ಹೂ ಮಾಡ್ಕೊಂಡು ಸೋಕಿ ಮಾಡಬೇಕು ಅಂತ ಆಸೆ ಇರಕ್ಕಿಲ್ವಾ? ಅಯ್ಯೋ ಹಾಳಾದ ಮುಂಡೆಗೆ ನನಗೆ ಮಾಡ್ಬಿಟ್ನಲ್ಲ ನಾನು, ಹಾಳಾದ ಮುಂಡೆ ನಾನು ಅನ್ಕೊಂಡು ಒಸಿ ಬೈಕಂದಿಲ್ಲ ಕಣ್ಮಗ ನನಗೆ ನಾನೇ. ಹ್ಞೂ ಸರಿ ಕಣ್ಕಾಳಿ, ಬೇಜಾರು ಮಾಡ್ಕೊಬೇಡ ಕಣವೇ.
ಅಯ್ಯೋ ಯಾವ ಬೇಜಾರು ಇಲ್ಲ ಏನೂ ಇಲ್ಲ ಕತೆ, ಸುಮ್ಕಿರಕ. ಅದೇ ಯಾಕೆ ಬೇಜಾರು? ಅಯ್ಯೋ ಏನೋ ಬಿಡು, ಕೆಟ್ಟತನ ಕಾಲ ಬಡ್ದಾಡ್ಕೊಂಡು ಇನ್ಮೇಲೆ ಚೆನ್ನಾಗಿರಕಾಯ್ತದೆ ಬಿಡು. ಹ್ಞೂ ಸಾರಿದಕ್ಕ ನನಗಲ್ಲ ಅಯ್ಯೋ ಮೀನಾಕ್ಷಿಗೆ ಒಂಚೂರ ಸಾರ ಹಂಗುವೆ ಬಾಣೆಸ್ರುವೆ ಮಾಡೋದಕ್ಕನವ ಅಂತ ಅಂದ್ಲ.
ಯಾಕವ ಸಾರು ಬಿಡಣ?
ನಾನು ಹೆಂಗು ನೀನು ಇಲ್ಲಿ ಕರ್ದಿಕ್ತಿಯಲ್ಲ ಅಂದ್ಬಿಟ್ಟು ನಾನು ಮಾಡಿಲ್ಲ. ಅವಳು ಒಬ್ಳಿಗೊಂಚೂರ.
ಅಯ್ಯೋ ನಾನು ಜಾಸ್ತಿ ಸಾರು ಮಾಡಿಲ್ಲ, ಒಂದೇ ಒಂದು ಚೂರು ಮಾಡಿದೆ ನಾನುವೇ. ನಾಳೆ ಸೋಮವಾರ ಉಣ್ಣಕ್ಕಿಲ್ವಲ್ಲ, ಅವ್ರಿಗೊಂದು ಎಂಡ ತಾಲಿ ಅವರೇನು ಉಣ್ತಾರೆ ಸೋಮವಾರ ಗೀಮರ ಅನ್ನಕ್ಕಿಲ್ಲ, ಅದಕ್ಕೆ ಓಸಿನೇ ಮಾಡ್ತೆ ಕಣ್ಕಾಳಿ.
ಅಯ್ಯೋ ಒಂಚೂರು ಕೊಟ್ಟಿರಾಗೋದು ಮೀನಾಕ್ಷಿಗೆ.
ಊಟ ಮಾಡು ಆಯ್ತು, ಒಂಚೂರು ಕೊಟ್ಟನಂತೆ, ಒಂಚೂರು ಕೊಟ್ಟನು, ಊಟ ಮಾಡ್ಕಾಳಿ.
ರಾಮಣ್ಣ ಯಾಕಂಗಡದು ನಮ್ಮ ಮನೆ ತಕ್ಕ ಬರೋಕೆ ಬಿಡಿಕ್ವಲ್ಲ ನನ್ನ. ಏನು ಉಣ್ಬಾರ್ದು ಉಣ್ಕೊ ಹೋಯ್ತಿದ್ನ, ತಿನ್ಬಾರ್ದು ತಿನ್ಕೊ ಹೋಯ್ತಿದ್ನ. ಈಗ ನಾನೇ ತಕೋ ಏನಾರು ಹಿಂಗೆ ತಲೆ ಕೂದ್ಲು ಕಿತ್ತಾಕುದ್ಲು ಅಂದ್ಬಿಟ್ಟು ಹೋಗಿ ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ನಿನ್ನ ಒದ್ದಿ ಒಳಗೆ ಹಾಕತ್ತಿದ್ದಿಲ್ವಾ? ನಾನು ಅಕ್ಕಪಕ್ಕದಲ್ಲಿರೋ ಚೆನ್ನಾಗಿರ್ಬೇಕು ಅಂದ್ಬಿಡ್ತಾನೆ. ನಾನು ಟೇಷನ್ಗೆ ಗಿಸನ್ಗೆ ಹೋಗ್ಲಿಲ್ಲ.
ಆ ಇವ ಅಣ್ಣ ಹಿಂಗೆ ಜಬರ್ದಸ್ತ್ ಮಾಡ್ತದಲ್ಲ, ಸರಿಯಾಕ ಹೇಳಕ್ಕ ನೀನೇ.
ಸುಮ್ಮನೆ ಕಳಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ಮಾಮೂಲಿ ಇದ್ದಿದ್ದೆ ಅಲ್ವಾ ಅವ್ರದ್ದು. ಗಂಡ್ಸುಕೊಳ್ಳ ನಾವು ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆದದವ. ಸುಮ್ಕಿರು ಆಯ್ತು. ಹ್ಮ್ ಬೇಜಾರು ಮಾಡ್ಕೋಬೇಡ, ಸುಮ್ಕಿರು.
ಅದಕ್ಕೆ ಇದೊಂದು ಬಾಟ್ಲು ತೀರೋದ್ಮೇಲೆ ತಿರ್ಗಾ ತಗೋಬೇಕು ಅಂತ ಅಂದವ್ರೆ ಕನಕ. ಅಯ್ಯೋ ಸುಮ್ಮನಿರು, ಹ್ಞೂ ನನಗಂತೂ ಹಸಿ ಬೇಜಾರಾಯ್ತೆ ಇಲ್ಲ.
ಐವತ್ತು ಸಾವಿರ ಕೊಟ್ಟು ಕೊಟ್ಟು ತಕೊಂಡ್ರೆ ನೀನು ಮನೆ ಉಳ್ತಾರ ಉದ್ದಾರ ಆದದ. ಅದು ಯಾವ ಸೀಮೆ ಎಣ್ಣೆ ಅದು ಐವತ್ತು ಸಾವಿರ ರೂಪಾಯಿ ಎಣ್ಣೆ? ಹ್ಞೂ ಮತ್ತೆ ಒಂದೇ ರಾತ್ರಿ ಬೆಳ್ಕೊಂಡದಲ್ಲ ಮಗ, ನನಗೂ ಅದೇ ಅನುಮಾನ ಒಟ್ಟಿಗೆ.
ಅಯ್ಯೋ ನಿಮ್ಮ ಮನೆ ಕಕ್ಕ ಐವತ್ತು ಸಾವಿರ ರೂಪಾಯಿ ಎಣ್ಣೆ ಅಲ್ವಾ, ಅದಕ್ಕೆ ಬರ್ನು ಬೆಳ್ಕತ್ತದೆ.
ಅದು ಯಾವ ಎಣ್ಣೆಯೋ ಕಾಣೆ, ಒಟ್ಟು ಚೆನ್ನಾಗಿ ಹುಟ್ಟದೆ. ಹ್ಞೂ ಹೆಂಗ ಬಿಡು ತಗಿ. ಹ್ಞೂ ಅದು ಒಂದು ಬಾಟ್ಲಿ ತೀರ್ಸ್ಬಿಟ್ಟು ಸುಮಾರಾಗಿರೋ ಎಣ್ಣೆ ಒಂದು ಹಾಕು ಸಾಕು. ಐವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಎಣ್ಣೆ ತಕೊಂಡ್ ತಲೆಗೆ ಹಾಕೊಂಡ್ರೆ ಮನೆ ಉದ್ಧಾರ ಆದದ. ಏನು ಯಾತಕ್ಕೆ ಬತ್ತಿತ್ತು, ಇಟ್ಟಕ್ಕೆ ಬತ್ತಿತ್ತು, ಬಟ್ಟಕ್ಕೆ ಬತ್ತಿತ್ತು, ಅವೆಲ್ಲನೂ ಬಿಟ್ಟಾಕ್ಬಿಟ್ಟು ಸೋಕಿ ಪಾಕಿಯ ಸುಮ್ಮನೆ ಇರು ಕಾಳಿ ನೀನು, ಸಾಕು ಇಷ್ಟು ಉದ್ದಯ. ಇನ್ನೇನು ಏನು ಮಾರೋದ ಬೆಳ್ಸ್ಕೊತಿದ್ದ ನೀನು ಕೂದ್ಲ, ಸಾಕಲ್ವಾ?
ಅಯ್ಯೋ ಸಾಕು ಅಕ್ಕ, ಇದನ್ನೇ ಆರೈಕೆ ಮಾಡು ಸಾಕು ನನಗೆ. ಅಯ್ಯೋ ಏನು ಮಾಡಿಯವ? ಹ್ಞೂ ಅದಕ್ಕೆ ಕನಕ ಏನೂ ಇಲ್ಲ.
ಸರಿ ಸರಿ ಆಯ್ತು, ಊಟ ಮಾಡು. ಮೀನಾಕ್ಷಿ ಸಾರು ಬಿಟ್ಕೊ ಬರ್ತೀನಿ.
ಹ್ಞೂ ಸರಿ ಆಯಿತು, ಬಿಟ್ಕೊ ಬರಕಕ್ಕ. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಮತ್ತೆ ಇಟ್ಕೊಂಡು ನಂದು ವಿಗ್ಗ ಕಿತ್ತಾಕ್ಬಿಟ್ಲಲ್ಲ ಅವ್ನು ಬೋಸ್ಲಿ. ಅದಕ್ಕೆ ಹೆಂಗುವೆ ಚೆನ್ನಾಗಿ ಮಾತಾಡಿಸ್ತಾಳೆ, ಬಾಣೆಸ್ರು ಪಾಣೆಸ್ರು ಮಾಡ್ದೆ ಕೊಡ್ತಾಳೆ, ಉಣ್ಕೊಳ್ಳೋದು ತಿನ್ಕೊಳ್ಳೋದು. ಇದೇ ಒಂದು ಅವಕಾಶ ಸಿಕ್ಕದೆ ಅದನ್ನ ಉಪಯೋಗಿಸ್ಕೊಳ್ಳೋದು ಬೇಡವ್ರಾ ಹೇಳಿ ಮತ್ತೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ ಕಣ್ರಪ್ಪ. ಹ್ಞೂ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಏನು ಗೊತ್ತಾ, ಹಳ್ಳಿ ಸೊಬಗು ಬ್ಲಾಗ್ ಚಾನಲಲ್ಲಿ ಎರಡು ಕರಸು ಅಂತ ಒಂದು ಸ್ಟೋರಿ ಶುರುವಾಗದೆ, ಭಾಳ ಚೆನ್ನಾಗದೆ, ಹೋಗಿ ನೋಡಿ, ನಿಮಗೂ ಇಷ್ಟ ಆಯ್ತದೆ. ಸರಿ ಕಣ್ರಪ್ಪ, ಬರೋರಾ, ನಮಸ್ಕಾರ.